ಬಂದಿಲ್ಲ ನಾವು ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು ಅದಕ್ಕೋಸ್ಕರ ಬಂದಿಲ್ಲ ಅಲ್ಲ ನಮಗಿಂತ ಹಿಂದೆ ಮಾಡಿದ್ರು ಬಿಹಾರಲ್ಲೇ ಬೇಗ ಜಾರಿ ಆಯಿತು ನಮ್ಮವ್ರಿಗೆ ಆಗ್ತಾ ಇಲ್ವಲ್ಲ ಅದು ಅಲ್ಲಲ್ಲ ಇಡೀ ಮೊಟ್ಟ ಮೊದಲನೆಯ ಮೀಸಲಾತಿ ಜನಗಣತಿ ಆಗಿರ್ತಕ್ಕಂಥದ್ದೇ ಕರ್ನಾಟಕ ರಾಜ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ್ ಒಡೆಯರು ಸಾವಿರದ ಒಂಬೈನೂರ ಹದಿನೆಂಟನೇ ಇಶೀನಲ್ಲೇ ತಂದರು ಸಾವಿರದ ಎಂಟುನೂರ ತೊಂಬತ್ತೆರಡನೇ ಇಶ್ವಿನಲ್ಲೂ ಸಹ ಮೀಸಲಾತಿ ತಂದು ಬೇರೆ ವರ್ಗದವ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಂಥ ಇತಿಹಾಸ ಇರ್ತಕ್ಕಂಥ ರಾಜ್ಯದಲ್ಲಿ ನಾವೇ ಆಗ ಬಾಯ್ ಸ್ಪಷ್ಟತೆ ಬೇಕಾದ್ರೆ ಪಕ್ಷದ ಅದು ಪ್ರಣಾಳಿಕೆಯಲ್ಲಿ ಬಹಳ ಪ್ರಮುಖವಾಗಿದ್ದು ಸರ್ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರಾಜೀವ್ ಗಾಂಧಿಯವರು ನನ್ನೂ ಸಹ ಸಾಹು ಮಹಾರಾಜರವರ ಸಮಾಧಿ ಹತ್ರ ಹೋಗಿ ಪ್ರಪಂಚ ಮೇಲ್ಬಿದ್ರೆನೂ ಸಹ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರಕ್ಕೆ ಯಾಕೆ ಯೋಚನೆ ಮಾಡ್ತಾ ಅನ್ನೋದು ನನಗೆ ಗೊತ್ತಿಲ್ಲ ಜಾತಿ ಗಣತಿನ ಮತ್ತು ಏನು ಜಾತಿ ಗಣತಿ ವರದಿ ಇದೆ ಅದನ್ನು ತತ್ತಕ್ಷಣ ಜಾರಿಗೆ ತರಬೇಕು ಅದರಿಂದ ಏನಾಗುತ್ತೆ ಅನ್ನೋದು ಒಂದು ಗೌರವ ಸಮುದಾಯಗಳು ವಿರೋಧ ಕಟ್ಕೊಳ್ಬೇಕನ್ನೋ ಕಾರಣ ಆ ವಿರೋಧ ಪ್ರಶ್ನೆ ಅಲ್ಲ ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ ಸರ್ವತೋಮುಖ ಅಭಿವೃದ್ಧಿಗಾಗಿ ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದರೆ ಹೋಗಬೇಕು ಅದರ ಅದನ್ನು ಅಲ್ಲ ಭಯ ಹಾಕಿ ಬೆಳಕಾಗಿತ್ತು ಜಾತಿ ಗಣತಿ ಮಾಡೋದು ಸರ್ಕಾರದ ಜನಸಾಮಾನ್ಯರ ಹಣದಿಂದ ಜಾತಿ ಗಣತಿ ಮಾಡಿಸಿದ್ದೀನಿ ಪಕ್ಷದ ಪ್ರಣಾಳಿಕೆನಲ್ಲಿದೆ ಮೀನಾ ಮೇ ಮೇ ಮೀನಾಮೇಶ ಎನಿಸೋದು ಬೇಕಾಗಿಲ್ಲ ನಮ್ಮೆಲ್ಲರೂ ನಾಯಕರಾಗಿರ್ತಕ್ಕಂಥ ರಾಹುಲ್ ಅವರು ಸಹ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಹ ಹೇಳಿದ್ದಾರೆ ವಿದ್ಯಾರ್ಥಿಗಳ ಈ ಅನುಷ್ಠಾನಕ್ಕೆ ಬರ್ ಜಾ ವರದಿಯನ್ನು ಜಾರಿಗೆ ತರಬೇಕು ಅಕಸ್ಮಾತ್ ಅದರಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಅದರ ಚರ್ಚೆ ಸಮಯದಲ್ಲಿ ಸರಿ ಮಾಡ್ಕೊಳ್ಬೋದು ಅದನ್ನು ಮೊದಲು ಹೇಳ್ತಾ ಇದ್ದರೆ ಇನ್ನೂ ಸರ್ ಇನ್ನೊಂದು ನಾಯಕತ್ವಕ್ಕೆ ಅಹಿಂದ ಅನ್ನೋದು ನನಗೆ ಸರಿಯಾಗಿ ಏನು ಅಂತ ಗೊತ್ತಿಲ್ಲ ನಾನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿಯವರು ಮತ್ತು ಜವಾಹರಲಾಲ್ ನೆಹರೂ ಅವರು ಹೇಳಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಆದ್ದರಿಂದ ಎಲ್ಲ ವರ್ಗದವ್ರಿಗೂ ಸಹ ಅನುಕೂಲ ಆಗ್ತಕ್ಕಂಥ ವಿಚಾರದಲ್ಲಿ ನಾನು ಹೇಳ್ತೇನೆ ಸರ್ ಡಿ ಕೆ ಸುರೇಶ್ ಮತ್ತು ಸಿದ್ದರಾಮಯ್ಯವರು ಅಂತ ಹೇಳ್ತಿದ್ದಾರೆ ಎಚ್ಚರಿಕೆ ಯಾರು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಬಟ್ ಇದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಚುನಾವಣಾ ಪ್ರಣಾಳಿಕೆ ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ ಆ ಥರ ಹೇಳಿದರೆ ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ ಸುರೇಶ್ ಅವರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋಗಿ ಗೊತ್ತಿಲ್ಲ ಅಲ್ಲ ಈಗ ಕ್ಯಾಬಿನೆಟ್ನಲ್ಲಿರೋ ಸಚಿವರುಗಳೇ ವಿರೋಧಿ ಸಹಿ ಹಾಕಿದ್ದಾರೆ ಈ ಈ ಮಹತ್ವ ಏನಿದೆ ವರದಿಗೆ ಅಂತ ವರದಿಗೆ ಮಹತ್ವ ಇದೆಯೋ ಇಲ್ಲವೋ ಕಾಂಗ್ರೆಸ್ ಪಕ್ಷದ ಬ ಪ್ರಣಾಳಿಕೆ ಬಗ್ಗೆ ಗೌರವ ಇದ್ದವರೆಲ್ಲೂ ಸಹ ಬೆಂಬಲವನ್ನು ಕೊಡಬೇಕು ಸಚಿವರು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ನೋ ಓದಿದವರು ರಾಹುಲ್ ಗಾಂಧಿಯವ್ರು ಹೇಳಿರ್ತಕ್ಕಂಥ ವಿಚಾರಗಳಿಗೆ ಗೌರವ ಇರ್ತಕ್ಕಂಥವ್ರು ಹೋಗ್ಬಿಡ್ಬೇಕಾಗುತ್ತೆ ಸಹಜವಾಗಿ ಬಂದೇ ಬರುತ್ತೆ ಅದಕ್ಕೋಸ್ಕರ ಹಂತ ಹಂತವಾಗಿ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಬರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಪ್ರಾರಂಭ ಆದಾಗ ಎಪ್ಪತ್ತೆರಡು ಜನ ಶುರು ಮಾಡಿದ್ರು ಮಹಾತ್ಮ ಬಂದ ಬಂದಮೇಲೆ ರೈತರು ಕಾರ್ಮಿಕರು ದಲಿತರು ಮತ್ತು ಮಹಿಳೆಯರನ್ನ ಸೇರಿಸಿಕೊಂಡಾಗ ಅದು ದೊಡ್ಡದಾಗಿತ್ತು ಈಗ ಹೊಸದಾಗಿ ನಾವು ಹಿಂದುಳಿದವರನ್ನ ಸೇರಿಸಿಕೊಂಡಾಗ ಪಕ್ಷ ಇನ್ನೂ ಬಲಯುತ ಆಗುತ್ತೆ ಇಲ್ಲ ಅಂದ್ರೆ ಅವ್ರು ತಮ್ಮದಾರಿಗೆ ಹೋಗ್ತಾರೆ ಒಳ್ಳೇದು ಅಲ್ಲ ಸರ್ ಈಗ ಚುನಾವಣೆ ಇದೆ ಅನ್ನೋ ಕಾರಣಕ್ಕೆ ಲೋಕಸಭೆ ಆದ್ಮೇಲೆ ಕ್ಯಾಬಿನೆಟ್ ಫಸ್ಟ್ ಕ್ಯಾಬಿನೆಟ್ಗೆ ತರ್ತೀವಿ ಅಂತ ಸಿದ್ದರಾಮಯ್ಯ ವರದಿ ಸ್ವೀಕಾರ ಮಾಡಿದಾಗ ಹೇಳಿದ್ರು ಇನ್ನೂ ಕೂಡ ಆಗ್ಲೇ ಇಲ್ಲ ಚುನಾವಣೆ ಇದೆಯೋ ಇಲ್ವೋ ಸರ್ಕಾರ ಇದೆಯೋ ಇಲ್ವೋ ನಾವು ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಜನಗಣತಿ ಪ್ರಪಂಚಕ್ಕೆ ಪ್ರಪಂಚ ಅಭ್ಯರ್ಥಿಗಳು ಜನಗಣತಿ ನಾವು ಅನುಷ್ಠಾನಕ್ಕೆ ತರ್ತೀವಿ ಮಾಡ್ತೀವಿ ಅಂಥೇಳಿ ನಾವು ಮಾಡಿರ್ತಕ್ಕಂಥ ವರದಿ ಜಾರಿಗೆ ಬರಬೇಕು ಅಷ್ಟೇ